ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭೂಮಿ ಕೈಲಿ ನೆಕ್ಲೆಸ್ ಇದೆ. ಆ ಒಂದು ನೆಕ್ಲೆಸ್ ಅಚ್ಯುತ್ ಮನೆಗೆ ಸಂಬಂಧಪಟ್ಟಿದ್ದಾಗಿದೆ. ಆ ಒಂದು ನೆಕ್ಲೆಸ್ ಕೊಟ್ಟ ಟ್ವಿಸ್ಟ್ಗೆ ದೇವಯಾನಿ ಒಲ್ಲವಿಲ್ಲ ಅಂತ ಒತ್ತಾಡಬೇಕಾಗಿದೆ. ಕೊನೆಗೂ ಭೂಮಿಗೆ ಅವಳ ಫ್ಯಾಮಿಲಿ ಸಿಕ್ಕಿದೆ. ಭೂಮಿ ಆ ಮನೆಯ ಮಗಳು ಅನ್ನೋ ಸತ್ಯ ಹೊರಬೀಳ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇವು ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ನಿಜವಾಗ್ಲೂ ಕೂಡ ತನ್ನ ಕುಟುಂಬವನ್ನು ಮಿಸ್ ಮಾಡ್ಕೋತಿದ್ದಾಳೆ. ಯಾಕಂದರೆ ಲಕ್ಷ್ಮಕ್ಕ ಇವತ್ತು ಭೂಮಿ ಕೈಗೆ ಒಂದು ಟ್ರಂಕನ್ನು ತಂದು ಕೊಡ್ತಾರೆ. ಒಂದು ಟ್ರಂಕನ್ನು ಕೊಟ್ಟು, ನೋಡು ಭೂಮಿ, ಇದರಲ್ಲಿ ನಿಮ್ಮ ಅಮ್ಮಂಗೆ ಸಂಬಂಧಪಟ್ಟಿದ್ದ ಎಲ್ಲ ಕೂಡ ವಸ್ತುಗಳಿದೆ. ಇದನ್ನು ಅವತ್ತು ರೌಡಿಗಳು ಬಂದು ಮನೆಯನ್ನೆಲ್ಲ ಜಪ್ತಿ ಮಾಡಿ ಎಲ್ಲವನ್ನ ಕೂಡ ಹೊರಗಡೆ ಹಾಕಿದಾಗ ನಾನು ಇದನ್ನು ತುಂಬ ಜೋಪಾನ ಮಾಡಿ ಇಟ್ಟಿದ್ದೆ. ಅದೇ ಕಾರಣಕ್ಕೆ ಇದನ್ನು ನಿನಗೆ ಕೊಟ್ಟು ಹೋಗೋಣ ಅಂತ ಬಂದೆ. ತಗೋ, ಈ ಒಂದು ಟ್ರಂಕ್ ನಿಂಗೆ ತುಂಬಾ ಇಂಪಾರ್ಟೆಂಟ್ ಇದೆ, ನಿಂಗೆ ಸಂಬಂಧಪಟ್ಟಿದ್ದ ಎಲ್ಲ ವಸ್ತುಗಳು ಈ ಒಂದು ಟ್ರಂಕಲ್ಲೇ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಭೂಮಿ ಆ ಟ್ರಂಕನ್ನು ತೆಗೆದು ಮನೆಯಲ್ಲಿ ಇಟ್ಕೋತಾಳೆ. ಇದು ಎಲ್ಲದರ ನಡುವೆ ಆ ಕಡೆ ನಚ್ಚಿ ಅಂತೂ ತನ್ನ ಅಮ್ಮನ ತುಂಬಾ ಗೋಳಿಕೋತಿದ್ದಾರೆ. ತಿಂಡಿ ಭೂತ ಅಂದರೆ ನಿಜವಾಗ್ಲೂ ನಚ್ಚಿ ತಿಂಡಿ ಭೂತ, ಯಾವಾಗಲೂ ಕೂಡ ನಗ್ ನಗ್ತಾ ಎಲ್ಲರನ್ನೂ ಕೂಡ ನಗಿಸ್ತಾ ಇರ್ತಕ್ಕಂಥ ಒಂದು ಒಳ್ಳೆಯ ವ್ಯಕ್ತಿತ್ವ ನೆಚ್ಚಿದು. ಇದರ ನಡುವೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ನಾಟಕ ಮಾಡ್ತಿರ್ಬೋದು ಅಂತ ಅಂದ್ಕೊಂಡು ಅಂಜು ಮತ್ತು ಅಶ್ವಿನಿ ಅಪ್ಪು ಎಲ್ಲರೂ ಕೂಡ ರೂಮ್ ಹತ್ರ ಬರ್ತಾರೆ. ಈ ಕಡೆ ನಾರ್ಮಲ್ ಆಗಿದ್ದಂಥ ಅಜಿತ್ ಯಾವಾಗ ಈ ಮೂವರನ್ನು ನೋಡಿದ್ನೋ ಆಲ್ರೆಡಿ ನಾಟಕನ ಶುರು ಮಾಡಿಕೊಂಡೇ ಬಿಡ್ತಾರೆ ಭೂಮಿ ಜೊತೆ. ನಾಟಕ ಮಾಡ್ತಾ ಮಾಡ್ತಾ ಇಬ್ಬರು ಕೂಡ ವಾಶ್ರೂಮ್ ತನಕನೂ ಕೂಡ ಹೋಗ್ತಾರೆ. ನಂತರ ಇವರು ನಮ್ಮ ಹಿಂದೆನೇ ಫಾಲೋ ಮಾಡ್ತಾರೆ ಅಂತ ಗೊತ್ತಿರೋದ್ರಿಂದ ಒಳಗಡೆ ಕೂಡ ಹೋಗಿದ್ದೆ. ಅಜಿತ್ ಭೂಮಿ ಜೊತೆ ತುಂಬ ಕ್ಲೋಸ್ ಆಗಿ ರೊಮ್ಯಾಂಟಿಕ್ ಆಗಿ ಇರೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಅದನ್ನು ಕೇಳಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಶ್ವಿನಿ ಮತ್ತು ಅಂಜು ಇಬ್ರಿಗೂ ಕೂಡ. ಅದನ್ನು ಕೇಳಿಸ್ಕೊಳ್ಳೋದಾಗದೆ ಮೊದಲು ಅಲ್ಲಿಂದ ಹೊರಟು ಬಂದುಬಿಡ್ತಾರೆ ಅಪ್ಪು ಜೊತೆ. ನಂತರ ಇಲ್ಲಿ ಅಜಿತ್ ನೋಡ್ತಾನೆ, ಹೋಗಿರೋದು ಗೊತ್ತಾಗುತ್ತೆ, ಹೊರಗಡೆ ಬರ್ತಾರೆ. ತದನಂತರ ಇತ್ತ ಕಡೆ ನಚ್ಚಿ ಅಂತೂ ನಿಜವಾಗ್ಲೂ ಕೂಡ ಅಮ್ಮನ ಗೋಳೆ ಗೊತ್ತಿದ್ದಾನೆ. ಆ ಕಡೆ ಅಮ್ಮ ತಿಂಡಿ ಮಾಡ್ತಾ ಇದ್ದರೆ ಅಲ್ಲಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಎಲ್ಲವನ್ನೂ ಕೂಡ ಎತ್ಕೊಂಡು ಬರ್ತಿದ್ದಾನೆ. ಈಗ ಸುಮ್ಮನಿರೋ, ಅಲ್ಲಿ ಕೆಲಸ ಮಾಡ್ತಿದ್ರೆ ಅಡುಗೆ ಮಾಡ್ತಿದ್ರೆ ಬಂದು ಅದನ್ನೆಲ್ಲ ಎತ್ಕೊಂಡು ಬರ್ತಿದ್ಯಾ ನೀನು ಅಂತ ಇಲ್ಲಿ ಸಂಗೀತ ಅವರು ಹೊಡೆಯೋಕೆ ಬಂದುಬಿಡ್ತಾರೆ. ಅದು ಎಲ್ಲದಕ್ಕೂ ಕೂಡ ಮುಖ್ಯವಾಗಿ ಇಲ್ಲಿ ದೇವಯಾನಿಗೆ ಭೂಮಿ ಮತ್ತು ಅಚ್ಯುತ್ ಸಂಬಂಧದ ಬಗ್ಗೆ ಅನುಮಾನ ಶುರುವಾಗಿರುತ್ತೆ. ಯಾಕಂದರೆ ಅಲ್ಲಿ ನೋಡ್ಕೊಂಡು ಬಂದಂಥ ಅಂಜು ಮತ್ತು ಅಶ್ವಿನಿಗೆ ಅನಿಸುತ್ತೆ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಅಚ್ಯುತ್ ಮತ್ತು ಭೂಮಿ ನಿಜವಾಗಿ ಮಾತಾಡ್ತಿದ್ದಾರೆ, ನಡ್ಕೋತಿದ್ದಾರೆ ಅಂತ ಅನ್ನಿಸ್ತಿಲ್ಲ. ಖಂಡಿತ ಅವ್ರು ಡ್ರಾಮಾ ಮಾಡ್ತಿರ್ಬೋದು. ನಾವಲ್ಲಿ ಹೋಗಿದ್ದೀವಿ ಅನ್ನೋದು ಗೊತ್ತಾಗಿದ್ರಿಂದನೇ ಅವ್ರು ನಾಟಕ ಮಾಡಿದರು ಅನಿಸುತ್ತೆ. ಯಾಕಂದರೆ ನಾವಲ್ಲಿ ಹೋಗೋಕ್ಕೂ ಮುನ್ನ ಇಬ್ಬರು ನಾರ್ಮಲ್ ಆಗಿ ಮಾತಾಡ್ತಿದ್ರು. ಬಟ್ ನಾವು ಯಾವಾಗ ಹೋದ್ವಿ ಅಂತ ಗೊತ್ತಾಯಿತು, ಆ ಕ್ಷಣ ಅವರು ಓವರ್ ಡ್ರಾಮಾ ಮಾಡೋಕ್ಕೆ ಶುರು ಮಾಡಿಕೊಂಡ್ರು. ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಿದ್ರೆ ಅವ್ರು ನಾಟಕ ಮಾಡ್ತಿರ್ಬೋದು ಅಂತ ಅನಿಸುತ್ತೆ ಅಂತ ಅಶ್ವಿನಿ ಅಂಜುಗೆ ಹೇಳ್ತಿದ್ದಾಗೆ ಅಲ್ಲಿ ದೇವಯಾನಿಗೂ ಕೂಡ ನಿಜ ಅಶ್ವಿನಿ ಹೇಳೋದ್ರಲ್ಲಿ ಅರ್ಥ ಇದೆ ಅಂತ ಅನಿಸುತ್ತೆ. ಈ ಕಡೆ ಅಂಜು ಮಾತ್ರ ಅಜ್ ಅವೇ ಅಜಿತ್ ನನಗೆ ಸಿಗಲಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ, ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅವರಿಬ್ಬರು ಕ್ಲೋಸ್ ಆಗಿರೋದನ್ನು ನನ್ನಿಂದ ಸಹಿಸೋಕ್ಕಾಗ್ತಿಲ್ಲ ಅಂತ ವಿಲ್ವಲ ಅಂತ ಒದ್ದಾಡ್ತಿದ್ರೆ ಇಲ್ಲಿ ದೇವಯಾನಿ ಏನಿದು ನಿನಗೆ ದಿನಕ್ಕೆ ನೂರು ಸತಿ ಮೋಟಿವೇಟ್ ಮಾಡಬೇಕು, ಎಷ್ಟು ಬಾರಿ ಹೇಳಬೇಕು ನಿನಗೆ ಅಜಿತ್ ಸಿಗ್ತಾನೆ ಅಂತ, ಸುಮ್ಮನೆ ಇದ್ದುಬಿಡು ಅಂತ ಹೇಳಿ ಅಜಿತ್ ಬಗ್ಗೆ ದೇವ್ಯಾನಿ ಅಂಜುಗೆ ಹೇಳ್ತಾರೆ. ಈ ಕಡೆ ಅಪ್ಪುಗಂತೂ ನಿಜವಾಗ್ಲೂ ಅವ್ರ ಸಂಬಂಧ ನಿಜ ಅಂತಲೇ ಅನ್ನಿಸ್ತಿಲ್ಲ. ಒಂದು ಮೂರು ದಿನ ಅವ್ರ ಕಡೆ ತಲೆ ಹಾಕದೇ ಇದ್ರೆ ಒಳ್ಳೆಯದು ಅಂತ ಹೇಳಿ ಹೋಗ್ತಾರೆ. ದೇವ್ಯಾನಿ ಕೂಡ ಅಂಜುಗೆ ಅಪ್ಪು ಹೇಗೆ ಹೇಳಿದ್ಲು ಮೂರು ದಿನ ತಲೆ ಹಾಕಬಾರ್ದು ಅಂತ, ಅದೇ ರೀತಿ ನೀನು ಕೂಡ ಮೂರು ದಿನ ಅವ್ರ ರೂಮ್ ಕಡೆ ತಲೆ ಹಾಕಬೇಡ, ಹಾಕ್ತಾಯಿದ್ರೇ ಒಳ್ಳೆಯದು ಅಂತ ದೇವ್ಯಾನಿ ಕೂಡ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ನಚ್ಚಿ ಮಾಡ್ತಿರೋ ಅವಾಂತರಕ್ಕೆ ಮನೆಯವ್ರು ಎಲ್ಲರೂ ಕೂಡ ನಗ್ತಿದ್ದಾರೆ. ಈ ಕಡೆ ಅಜ್ಜಿ ಬಂದಿದೆ, ಏನು ನನ್ನ ಮೊಮ್ಮಗಂಗೆ ಯಾಕೆ ಹೊಡಿತಾ ಇದೀಯಾ ನೀನು ಅಂತ ಕೇಳ್ತಾರೆ ಸಂಗೀತ ಅವ್ರನ್ನ. ಇನ್ನೇನು ತಿಂಡಿ ಮಾಡ್ತಿದ್ರೆ ಬಂದೆ ಎಲ್ಲ ಡ್ರೈ ಫ್ರೂಟ್ಸ್ನ ಎತ್ಕೊಂಡು ಬಂದಿದ್ದ ನೀನು ಅಂದಾಗ, ಅಯ್ಯೋ ಅಜ್ಜಿ ಹೊಟ್ಟೆ ಹಸ್ವಾಗ್ತಿತ್ತು ಗೊತ್ತಾ, ಅದಕ್ಕೋಸ್ಕರ ಎತ್ಕೊಂಡು ಬಂದೆ ಅಪ್ಪ ಅಂತ ಹೇಳ್ತಾರೆ. ಹೌದೌದು, ಇನ್ನೇನು ಇಷ್ಟೊತ್ತಾದರೂ ತಿಂಡಿ ಕೊಡಲಿಲ್ಲ ಅಂದರೆ ನನಗೂ ಹೊಟ್ಟೆ ಹಸ್ವಾಗ್ತದೆ, ಹಾಗೆ ಅವನಿಗೂ ಹೊಟ್ಟೆ ಹಸ್ವಾಗ್ತಿರುತ್ತಪ್ಪ ಅಂತ ಅಜ್ಜಿ ಮೊಮ್ಮಗನ ಪರ ಬ್ಯಾಟಿಂಗ್ ಮಾಡ್ತಾರೆ. ಹೌದೌದು ಅಂತ ಹೇಳಿದೆ ಸಂಗೀತವರು ಹೋಗೇ ಬಿಡ್ತಾರೆ. ತದನಂತರ ಇಲ್ಲಿ ನಚ್ಚಿಗೆ ಒಂದು ಕಾಲ್ ಬರುತ್ತೆ. ಕಾಲಲ್ಲಿ ಮಾತನಾಡಿ ಬರ್ತಾರೆ. ಯಾವಾಗಲೂ ನಚ್ಚಿಗೆ ಒಂದು ಕಾಲ್ ಬರ್ತಾ ಇರುತ್ತೆ, ಅದರಿಂದ ಗೊತ್ತಾಗುತ್ತೆ ನಚ್ಚಿ ಇಲ್ಲಿ ನಚ್ಚಿ ಯಾರನ್ನು ಪ್ರೀತಿ ಮಾಡ್ತಿದ್ದಾನೆ ಅಂತ. ಇದೆಲ್ಲದರ ನಡುವೆ ನಚ್ಚಿ ವಾಪಸ್ ಬಂದಿದೆ. ಈ ಕಡೆ ಅಜಿತ್ ಆಲ್ರೆಡಿ ತನ್ನ ಹೆಂಡ್ತಿನ ಕರೀತಾರೆ. ಹೆಂಡ್ತಿನ ಕರೆತದೆ ಹೆಂಡತಿ ತಲೆಗೆ ಹೂವನ್ನು ಮುಡಿಸ್ತಿದ್ದಾರೆ. ಎಲ್ಲರ ಮುಂದೆ ಹೂವನ್ನು ಮುಡಿಸ್ತಾ ತುಂಬ ರೊಮ್ಯಾಂಟಿಕ್ ಆಗಿ ಚಿನ್ನರನ್ನ ಅಂತ ಹೇಳ್ತಿದ್ದಾರೆ. ಇದನ್ನು ಕೇಳಿದೆ ಎಲ್ರಿಗೂ ಕೂಡ ಉರ್ದು ಹೋಗ್ತದೆ. ದೇವ್ಯಾನಿ, ಅಪ್ಪು, ಅಶ್ವಿನಿ ಹಾಗೆ ಅಂಜುಗೆ. ಬಟ್ ನಚ್ಚಿಗಂತೂ ತುಂಬ ಖುಷಿ ಆಗುತ್ತೆ. ನಂತರ ಭೂಮಿ ಮತ್ತು ಅಜಿತ್ ರೂಮಿಗೆ ಹೋಗ್ತಾರೆ. ಬಟ್ ಇಲ್ಲಿ ನಚ್ಚಿಗೆ ಅನ್ಸುತ್ತೆ, ಏನಿದು ಅಣ್ಣ ನಿಜವಾಗ್ಲೂ ಅದಕ್ಕೆ ನಾನು ಲವ್ ಮಾಡಿ ಮದುವೆ ಆಗಿರೋದು, ಆದರೆ ಇಷ್ಟೊಂದು ರೊಮ್ಯಾಂಟಿಕ್, ಅಯ್ಯೋ ಅಣ್ಣ ಇಷ್ಟೊಂದು ರೊಮ್ಯಾಂಟಿಕ್ ಅನ್ನೋದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ವಲ್ಲಪ್ಪೋ ಅಂತ ಹೇಳಿ ಇಲ್ಲಿ ನಚ್ಚಿ ಅನ್ಕೋತಿದ್ದಾರೆ. ತದನಂತರ ಆತ ಕಡೆ ಅಜಿತ್ ಮತ್ತು ಭೂಮಿ ರೂಮಿಗೆ ಹೋಗ್ತಿದ್ದಾಗೆ ಭೂಮಿ ಕೆಂಡಮಂಡಲ ಆಗ್ತಿದ್ದಾರೆ. ಏನಿದು ನೀವು ಇಷ್ಟು ಓವರಾಗಿ ಬಿಹೇವ್ ಮಾಡಿದ್ರೆ ಹೇಗೆ, ಏನು ಚಿನ್ನ ಅನ್ನೋದೇನು, ರನ್ನ ಅನ್ನೋದೇನು, ಅಪ್ಕೊಳ್ಳೋದೇನು, ತಪ್ಕೊಳ್ಳೋದೇನು, ಹೂವು ಮುಡ್ಸೋದೇನು, ನಿಜವಾಗ್ಲೂ ಈ ರೀತಿ ಆಡಿದ್ರೆ ಯಾವ ಹುಡುಗಿ ತಾನೇ ಬೀಳೋದಿಲ್ಲ. ನಿಜವಾಗ್ಲೂ ನಿಮಗೆ ನಾ ಲವ್ ಆಗ್ತಿಲ್ಲ ಅಲ್ವಾ ಅಂದಾಗ ಏನು ಮಾತಾಡ್ತಿದ್ಯಾ ನನ್ನ, ಏನು ಅನ್ಕೊಂಬಿಟ್ಟಿದ್ಯಾ, ಇಷ್ಟು ದಿನ ಹಾಸಿಗೆ ಮೇಲೆ ಮಲ್ಕೋತಿದ್ಯಾ, ಒಂದಿನಾರು ತಪ್ಪಾಗಿ ಬಿಹೇವ್ ಮಾಡಿದನ, ಮಿಸ್ಬಿಹೇವ್ ಮಾಡಿದನ ನಿನ್ನ ಜೊತೆ, ನೀನೇ ಬಂದರೂ ಕೂಡ ನಾನಂತೂ ಯಾವುದೇ ಕಾರಣಕ್ಕೂ ನಿನ್ನನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಆ ಜೊತೆ ಹೇಳ್ತಾರೆ. ಹೌದೌದು, ಒಂದು ತಿಳ್ಕೊಳ್ಳಿ, ನೀವು ಈ ರೀತಿ ಆಡಿದ್ರೆ ಯಾವ ಹುಡುಗಿನೂ ಬೀಳದೇ ಇರಲ್ಲ, ಆದರೆ ಈ ಭೂಮಿ ಮಾತ್ರ ಯಾವುದೇ ಕಾರಣಕ್ಕೂ ನಿಮಗೆ ಬೀಳೋದಿಲ್ಲ ಅಂತ ಹೇಳಿ ಭೂಮಿ ಹೇಳ್ತಿದ್ದಾಳೆ. ಆದರೂ ಕೂಡ ನೀವು ಇಷ್ಟು ಮಟ್ಟಿಗೆ ನಡ್ಕೋತಿದ್ರೆ ನನಗೆ ನಿಜವಾಗ್ಲೂ ಮುಜುಗರ ಆಗುತ್ತೆ, ತುಂಬ ಕಷ್ಟ ಆಗುತ್ತಪ್ಪ. ಇಷ್ಟೊಂದೆಲ್ಲ ಓವರ್ ಬಿಹೇವ್ ಮಾಡಬೇಡಿ, ಮತ್ತೆ ಯಾಕೆ ಶುರು ಹಚ್ಕೊಂಡಿದ್ರೆ ಮದುವೆ ಹೊಸ್ತ್ರಲ್ಲಿ ಶುರು ಹಚ್ಕೊಂಡಿದ್ರಿ ನೀವು ಇದೇ ಥರ ಅಂತ ಭೂಮಿ ಕೇಳೋದಕ್ಕೆ ಇನ್ನೇನು ಮಾಡೋದು, ಅಂಜುಗೆ ಡೌಟ್ ಬಂದಿದೆ, ಅದಕ್ಕೋಸ್ಕರನೇ ನಮ್ಮ ಹಿಂದೆನೇ ಬಿದ್ದಿದ್ದಾಳೆ. ಈ ಅಂಜುನ ಮೊದಲು ಗಂಟು ಕಟ್ಟಿ ಕಳಿಸ್ಬೇಕು, ಆಮೇಲೆ ನಮ್ಮಿಬ್ರಿಗೂ ಬಿಡುಗಡೆ ಆಗೋದು. ಯಾಕೆ ಹೇಳು, ಅವತ್ತು ಹೇಳಿದ್ಲು ಕೇಳಿಸ್ಕೊಂಡು ಅಜ್ಜದ ಬಿಟ್ಟು ಬೇರೆ ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ ಅಂತ. ಅಂದಮೇಲೆ ನಾವು ಇಷ್ಟು ಓವರಾಗಿ ಬಿಹೇವ್ ಮಾಡಲಿಲ್ಲ ಅಂದರೆ ಖಂಡಿತ ಅವಳು ಮನಸ್ಸಲ್ಲಿ ಇನ್ನೂ ಆಸೆ ಇಟ್ಕೊಂಡ್ಬಿಡ್ತಾಳೆ. ನಾವು ಈ ರೀತಿ ಓವರಾಗಿ ಬಿಹೇವ್ ಮಾಡಿದ್ರೆ ಮಾತ್ರನೇ ಅವಳು ಬಿಟ್ಟು ಹೋಗೋದು, ಬೇರೆಯವ್ರನ್ನ ಮದುವೆ ಆಗೋದು, ಆಗ ಮಾತ್ರ ನನ್ನ ನಿನ್ನ ಸಂಬಂಧಕ್ಕೆ ಬಿಡುಗಡೆ ಸಿಗೋದು ಅಂದಾಗ ಹೌದು, ಮೊದಲು ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗೀತಿದ್ದಾಗೆ ನೀವು ಯಾರೋ ನಾನು ಯಾರೋ ಅಂತ ಭೂಮಿ ಕೂಡ ಹೇಳ್ತಾಳೆ. ತದನಂತರ ಇಲ್ಲಿ ಮಲ್ಕೋಬೇಕಿದ್ರೆ ಇಲ್ಲಿ ಭೂಮಿ ತನ್ನ ಟ್ರಂಕನ ಬಗ್ಗೆ ನೆನಪು ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ಹೋಗಿದ್ದೆ ಟ್ರಂಕನ್ನು ಓಪನ್ ಮಾಡ್ತಾಳೆ. ಲಕ್ಷ್ಮಕ್ಕ ಕೊಟ್ಟಿರೋ ಟ್ರಂಕನ್ನು ಅದನ್ನು ಓಪನ್ ಮಾಡಿದೆ ನೋಡ್ತಾಳೆ. ನಿಜವಾಗ್ಲೂ ಅಚ್ಚರಿ ಆಗುತ್ತೆ. Because ಅವಳಿಗೆ ಸಂಬಂಧಪಟ್ಟಿದ್ದ ಯಾವುದೇ ವಸ್ತುಗಳು ಕೂಡ ಅಲ್ಲಿಲ್ಲ. ಏನಪ್ಪ ಇದು, ನನ್ನ ವಸ್ತುಗಳೆಲ್ಲ ಎಲ್ಲಿ ಹೋದವು, ಯಾರು ಎತ್ಕೊಂಡ್ಬಿಟ್ರು ಅಂತ ಅನ್ಕೋತಾಳೆ. ಅಷ್ಟರ ನಡುವೆ ಇಲ್ಲಿ ಅಚ್ಯುತ್ ಕೂಡ ಎಚ್ಚರ ಆಗ್ತಾರೆ. ಏನು ನೋಡ್ತಿದ್ಯಾ ಅಂದಾಗ, ಇದು ನಮ್ಮಮ್ಮ ನನಗೆ ಸಂಬಂಧಪಟ್ಟಿರೋ ಎಲ್ಲ ಬಟ್ಟೆಗಳನ್ನ ಕೂಡ ಇಟ್ಟಿದ್ರಂತೆ, ವಸ್ತುಗಳನ್ನೆಲ್ಲ. ಆದರೆ ಇವಾಗ ನೋಡಿದ್ರೆ ಅದು ಕಾಣಿಸ್ತಾನೆ ಇಲ್ಲ. ಲಕ್ಷ್ಮಕ್ಕ ತಂದು ಕೊಟ್ಟರು ಅಂದಾಗ ಏನೋ ವಸ್ತುಗಳು ಕಾಣಿಸ್ತಿಲ್ವ, ಪರವಾಗಿಲ್ಲ ಬಿಡು, ಅದು ಚಿಕ್ಕದ್ರ ಬಟ್ಟೆ ಹಾಕ್ಕೊಂಡು ನೀನೇನು ನಲ್ದಾಡಬೇಕಿತ್ತ ಅಂದಾಗ, ಹೇಗೆ ಹೇಳಿ ಸಾಹೇಬ್ರೆ ನಿಮಗೆ, ಅದು ನನ್ನ ಚಿಕ್ಕದನ್ನ ಬಾಲ್ಯ ವಸ್ತುಗಳು, ನನ್ನ ತಂದೆ ತಾಯಿ ಬಗ್ಗೆ ಸುಳಿವು ಸಿಗಬೇಕು ಅಂದರೆ ನನ್ನ ಹತ್ರ ಇರಲೇಬೇಕಿತ್ತು ಅಂತ ಭೂಮಿ ಅನ್ಕೋತಾಳೆ. ಹೌದು, ಅದನ್ನೆಲ್ಲ ಯಾರು ಎತ್ಕೊಂಡಿರ್ಬೋದು? ಅದೇ ರಾಣ ಮತ್ತು ಅವಳ ಮಗಳ ಕಡೆಯವರು ನಿಮ್ಮ ಮನೆ ಎಲ್ಲ ವಸ್ತುಗಳನ್ನ ಕೂಡ ಹೊರಗಡೆ ಹಾಕಿದ್ರಲ್ವ, ಆ ಟೈಮಲ್ಲಿ ಏನೋ ಮಿಸ್ ಪ್ಲೇಸ್ ಆಗಿರ್ಬೋದು ಅಂತ ಹೇಳಿ ಅಜಿತ್ ಹೇಳಿದಾಗ, ಇದ್ರೂ ಇರ್ಬೋದು ಸಾಹೇಬ್ರೆ ಅಂತ ಭೂಮಿ ಅನ್ಕೋತಾರೆ. ಸರಿ ಆಯಿತು ಮಲ್ಕೋ ಅಂತ ಹೇಳಿ ಅಜಿತ್ ಮಲ್ಕೊಂಡ್ಬಿಡ್ತಾರೆ. ನಂತರ ಅಲ್ಲಿ ಯಾವುದೇ ವಸ್ತುಗಳು ಇರೋದಿಲ್ಲ. ಬಟ್ ಕೆಳಗಡೆ ಒಂದು ಡೈಮಂಡ್ ನೆಕ್ಲೆಸ್ ಇರತ್ತೆ. ಅದನ್ನು ನೋಡಿದೆ ಇದು ನನಗೆ ಸಂಬಂಧಪಟ್ಟಿದ್ದು ಅನಿಸುತ್ತೆ. ಡೈಮಂಡ್ ನೆಕ್ಲೆಸ್ ಖಂಡಿತ ಅಮ್ಮ ಅಂತ ತಂದಿರಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಡೈಮಂಡ್ ನೆಕ್ಲೆಸ್ ಬಗ್ಗೆ ಅಜಿತ್ ಸಾಹೇಬ್ರಿಗೆ ಹೇಳಲ್ಲ ಅಂತ ಅಂದ್ಕೊಂಡು ಹೇಳೋಕೆ ಹೋಗ್ತಾಳೆ. ಬಟ್ ಇಲ್ಲ ಇಲ್ಲ, ಕೇ ಹೇಳಿಬಿಟ್ರೆ ನಾನೇ ಭಾಗ್ಯಮ್ಮನ ಮಗಳಲ್ಲ ಅಂತ ಹೇಳಿದಾಗ ಆಗ್ಬಿಡುತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯ ಅಜಿತ್ ಸಾಹೇಬ್ರಿಗೆ ಗೊತ್ತಾಗಬಾರ್ದು ಅಂದ್ಕೊಂಡಿದ್ದೆ. ದೇವ್ರೆ, ಈ ಒಂದು ನೆಕ್ಲೆಸ್ ಯಾರು ಇಡ್ಸೋದ್ಯಲ್ಲ ನನ್ನ ಮನೆಯವ್ರಿಗೆ ಗೊತ್ತು ಸಿಗೋದಕ್ಕೆ ಅಂತ ಹೇಳಿ ಭೂಮಿ ಖುಷಿಪಟ್ಟು ದೇವ್ರ ಮನೆ ಹತ್ರ ಬರ್ತಾಳೆ. ದೇವ್ರ ಮುಂದೆ ಇಟ್ಟು, ದೇವ್ರೆ ನಿಜವಾಗ್ಲೂ ಕೊನೆಗೂ ನನ್ನ ಅಪ್ಪ ಅಮ್ಮನ ಸುಳಿವಿಗೆ ಈ ಒಂದು ವಸ್ತುನಾದರೂ ಉಳಿಸಿದ್ಯಲ್ಲ, ನಿಜವಾಗ್ಲೂ ನಿನಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗೋದಿಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದೇವ್ಯಾನಿ ಎಲ್ಲ ಬರ್ತಾರೆ. ದೇವ್ಯಾನಿ ಬಂದದ್ದೇ, ಏನಿದು ಭೂಮಿ, ಇಷ್ಟೊತ್ತಲ್ಲಿ ದೇವ್ರ ಮನೆ ಮುಂದೆ ಯಾಕೆ ನಿಂತ್ಕೊಂಡಿದ್ಯಾ ಅಂದಾಗ, ದೇವ್ರಿಗೆ thanks ಹೇಳಬೇಕು ಅಂತ ಬಂದೆ ಅಮ್ಮ ಅಂತ ಹೇಳಿ ಭೂಮಿ ಹೇಳ್ತಾಳೆ. Thanks ಯಾಕೆ, ಏನಾಯಿತು ಅಂತ ದೇವ್ಯಾನಿ ಕೇಳ್ತಿದ್ರೆ, ಅದು ಅಮ್ಮ, ನನಗೆ ಸಂಬಂಧಪಟ್ಟಿದ್ದಂಥ ನಮ್ಮ ಅಮ್ಮನ ವಸ್ತುಗಳು ಎಲ್ಲವನ್ನೂ ಕೂಡ ಭಾಗ್ಯಮ್ಮ ಒಂದು ಟ್ರಂಕಲ್ಲಿ ಇಟ್ಟಿದ್ರು. ಆ ಟ್ರಂಕಲ್ಲಿ ಯಾವುದೇ ವಸ್ತುಗಳು ಕೂಡ ಕಾಣಿಸ್ತಾ ಇರಲಿಲ್ಲ. ಏನಪ್ಪ ಮಾಡೋದು ಅಂತ ತುಂಬ ಬೇಜಾರಾಗೋಗಿತ್ತು. ಆದರೆ ಕೊನೆಗೆ ಈ ಒಂದು ನೆಕ್ಲೆಸ್ ನನಗೆ ಅದ್ರಲ್ಲಿ ಸಿಕ್ತು, ಇದು ನನ್ನ ಅಪ್ಪ ಅಮ್ಮಂಗೆ ಸಂಬಂಧಪಟ್ಟಿದ್ದು ಅಂತ ಭೂಮಿಯ ನೆಕ್ಲೆಸನ್ನು ತೋರಿಸ್ದಾಗೆ ದೇವ್ಯಾನಿ ಶಾಕ್ ಆಗ್ತಾರೆ. ಯಾಕಂದರೆ ಮಗು ಕತ್ತಲ್ಲಿ ಅವತ್ತು ಆ ನೆಕ್ಲೆಸ್ ಇದ್ದಿತ್ತು. ದೇವಯಾನಿಗೆ ನೆನಪಾಗುತ್ತೆ, ಮುಗೀತು ಕತ್ತೆ ಅಂತ ಅನ್ಕೋತಿದ್ದಾರೆ. ಅಮ್ಮ ನಿಜವಾಗ್ಲೂ ನಮ್ಮಮ್ಮನ ಹುಡ್ಕೋದಕ್ಕೆ ನೀವು ಹೆಲ್ಪ್ ಮಾಡ್ತೀರಾ ಅಲ್ವಾ ಅಂತ ಭೂಮಿ ಹೋಗ್ಬಿಟ್ಟು ಕಿಡಿ ಕಿಡಿ ದೇವಯಾನಿನೇ ಕೇಳ್ತಿದ್ದಾಳೆ. ಈ ಒಂದು ವಿಷಯನ ನೋಡಿದಂಥ ದೇವಯಾನಿ ಖಂಡಿತ ಒಂದು ನೆಕ್ಲೆಸನ್ನು ಇಟ್ಕೊಂಡು ನಾನು ನಿನ್ನ ಇದನ್ನು ಜೋಪಾನವಾಗಿ ಇಡ್ತೀನಿ ಕೊಡು, ಖಂಡಿತ ನಿನ್ನ ಹತ್ರ ಇದ್ದರೆ ಅನು ಬರ್ಬೋದು ಅಂತ ಹೇಳಿ ಆ ಒಂದು ನೆಕ್ಲೆಸನ್ನು ತಾನಿಡ್ತೀನಿ ಅಂತ ತಗೋತಿದ್ದಾರೆ. ಅದನ್ನು ಅಶ್ವಿನಿಗೆ ಕೊಡೋಕೆ ಮುಂದಾಗ್ತಿದ್ದಾರೆ. Because ಏನಾದರೂ ಅಜಿತ್ ನೋಡಿದ್ರೆ ಸುಳಿವು ಸಿಕ್ಬಿಡ್ಬೋದು ಅನ್ನೋದು ದೇವಯಾನಿಗೆ ಗಾಬರಿ ಆಗುತ್ತೆ. ಅದೇ ಕಾರಣಕ್ಕೆ ಭೂಮಿ ಕೈಲಿರ್ತಕ್ಕಂಥ ಆ ಒಂದು ನೆಕ್ಲೆಸನ್ನು ತಾನು ತೊಗೊಂಡಿದ್ದೆ, ಜೋಪಾನ ಮಾಡ್ತೀನಿ ಅಂತ ಹೇಳಿ ಅದನ್ನು ಅಶ್ವಿನಿ ಕೊಡ್ತಿದ್ದಾರೆ. ಇದೆಲ್ಲದರ ಜೊತೆಗೆ ದೇವಯಾನಿ ಅಶ್ವಿನಿ ಆಡ್ತಿರೋ ನಾಟಕ ನಚ್ಚಿ ಮುಂದೆ ಬಯಲಾಗತ್ತಾ. ಈ ಕಡೆ ಭೂಮಿನೇ ಈ ಮನೆ ಮಗಳು ಅನ್ನೋದನ್ನು ನಚ್ಚಿ ಕಂಡಿಡ್ದೇ ಬಿಡ್ತಾರೆ. ಆ ಒಂದು ನೆಕ್ಲೆಸ್ ವಿಷಯನ ತೆಗೆದು ಮನೆಯವರು ಎಲ್ಲರ ಮುಂದೆ ನಚ್ಚಿ ಹೇಳಿ ಭೂಮಿಯ ಮನೆ ಮಗಳು ಮನಸ್ವಿನಿ ಅನ್ನೋದನ್ನು ಪ್ರೂವ್ ಮಾಡ್ತಾರೆ. ಆ ಕಡೆ ನಚ್ಚಿ ಪ್ರೀತಿ ಮಾಡ್ತಿರೋ ಹುಡುಗಿಯಾರು ಖಂಡಿತವಾಗ್ಲೂ ಪ್ರೀತಿಯಲ್ಲಿ ಇನ್ನೇನಾದರೂ ಟ್ವಿಸ್ಟ್ ಇದೆಯಾ, ಏನಾಗುತ್ತೆ ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.